ಚರಿತಾಮೃತದ ಒಂದು ಕಥೆಯನ್ನು ಹೇಳ್ತೇನೆ. ಮುಂಚೆ ಕೂಡ ಹೇಳಿದ್ದೆ. ಇದು ಯಾರ ಕಥೆ ಅಂದರೆ, ಒಬ್ಬ ಭಗವಂತನ ಮಹಾನ್ ಭಕ್ತ, ಅವನ ಹೆಸರು ಕಾಳಿದಾಸ. ಹೆಸರು ಕಾಳಿದಾಸ, ಆದರೆ ಕೃಷ್ಣನ ಮಹಾಭಕ್ತನಾಗಿರ್ತಾನೆ. ಈ ಕಾಳಿದಾಸನಿಗೆ ವಿಶೇಷವಾಗಿ ಒಬ್ಬ ವೈಷ್ಣವ, ಭಗವಂತನ ಶುದ್ಧ ಭಕ್ತನ ಒಂದು ಅನುಗ್ರಹದ ಮೇಲೆ ಬಹಳ ವಿಶ್ವಾಸ ಇರುತ್ತೆ. ನೋಡಿ, ಈ ಆಕರ್ಷಣೆ, ಭಗವಂತನ ಮೇಲಿನ ಆಕರ್ಷಣೆ ಬಗ್ಗೆ ನಾವು ಮಾತನಾಡ್ತಿದ್ದೇವೆ. ಇದು ನಾನು ಏನೋ ಯೋಗ ತಪಸ್ಸನ್ನು ಮಾಡಿ ಅದನ್ನು ಪಡ್ಕೊಳ್ತೇನೆ ಅಲ್ಲ, ಇದು ನಮಗೆ ಅನುಗ್ರಹ ಮಾಡಿದಾಗ ಮಾತ್ರ ನಮಗೆ ಸಿಗಲಿಕ್ಕೆ ಸಾಧ್ಯ. ಹ್ಞೂ ನಾವು ಎಷ್ಟೋ ಏನೋ ನಾನು ಶ್ರಮ ಪಡ್ತೇನೆ, ಹಣ ಸಂಪಾದನೆ ಮಾಡ್ತೇನೆ, ಈ ರೀತಿ ಭಗವಂತನ ಮೇಲಿನ ಆಕರ್ಷಣೆಯನ್ನು ಸಂಪಾದನೆ ಮಾಡಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಇದು ಇನ್ನೊಬ್ಬ ಭಗವಂತನ ಭಕ್ತ ನಮಗೆ ಕೊಟ್ಟಾಗ ಮಾತ್ರ ನಮಗೆ ಸಿಗುವಂತಹ ಒಂದು ಉಡುಗೊರೆ, ಒಂದು ಗಿಫ್ಟ್. ಇನ್ನು ಬೇರೆ ಮಾರ್ಗ ಇಲ್ಲ. ಹಾಗಾಗಿ ನಾವು ಶುದ್ಧ ಭಕ್ತರ ಆಶ್ರಯವನ್ನು ನಾವು ಪಡ್ಕೊಳ್ಬೇಕು. ಇಲ್ಲಿ ಕಾಳಿದಾಸರಿಗೆ ಶುದ್ಧ ಭಕ್ತರ ಮೇಲೆ ಅಗಾಧವಾದಂತಹ ವಿಶ್ವಾಸ ಇದೆ. ಅವರು ಏನು ಮಾಡ್ತಾರೆ ಅಂದರೆ, ಭಕ್ತ ಭುಕ್ತ ಅವಶೇಷ, ಭಗವಂತನ ಶುದ್ಧ ಭಕ್ತರು ಸ್ವೀಕಾರ ಮಾಡಿದಂಥ ಆಹಾರ ಅದರ ಅವಶೇಷ, ಅದರ ಉಳಿಕೆ. ಭಗವಂತನಿಗೆ ಅರ್ಪಿಸಿದ ಭೋಗವನ್ನು ನಾವು ಅರ್ಪಿಸಿದ ನಂತರ ಪ್ರಸಾದ ಅಂತ ಹೇಳ್ತೇವೆ, ಅಥವಾ ಮಹಾಪ್ರಸಾದ ಅಂತ ಹೇಳ್ತೇವೆ. ಆ ಮಹಾಪ್ರಸಾದವನ್ನು ಭಕ್ತ ಭಗವಂತನ ಭಕ್ತರು ಯಾರು ತಗೊಳ್ತಾರೆ, ಅವರು ತಿಂದು ಉಳಿದಂತಹ ಅವಶೇಷಗಳನ್ನು ಮಹಾ ಮಹಾಪ್ರಸಾದ ಅಂತ ಹೇಳ್ತೇವೆ. ಇಲ್ಲಿ ಕಾಳಿದಾಸರಿಗೆ ಈ ರೀತಿಯಾಗಿ ಭಗವಂತನ ಶುದ್ಧ ಭಕ್ತರ ಒಂದು ಉಳಿದಂತಹ ಉಚ್ಛಿಷ್ಟ ಅದನ್ನು ಸ್ವೀಕಾರ ಮಾಡೋದ್ರಲ್ಲಿ ಅವರಿಗೆ ಆಸಕ್ತಿ ಇತ್ತು. ಭಕ್ತ ಪಾದಧೂಳಿ, ಭಕ್ತರ ಪಾದದ ಒಂದು ರಜ ಧೂಳು, ಅದನ್ನು ಅವರ ಶಿರಕ್ಕೆ ಸ್ವೀಕಾರ ಮಾಡುವಂತಹ ಒಂದು ಪದ್ಧತಿ. ಭಕ್ತ ಪಾದ ಜಲ, ಭಕ್ತರ ಪಾದವನ್ನು ಏನು ಶುಚಿಗೊಳಿಸಿದಂತಹ ನೀರು, ಅದನ್ನು ಸ್ವೀಕಾರ ಮಾಡೋದು. ಭಕ್ತ ಭುಕ್ತ ಅವಶೇಷ, ಭಕ್ತ ಪಾದಧೂಳಿ ಮತ್ತು ಭಕ್ತ ಪಾದ ಜಲ, ಇದ್ರ ಮೇಲೆ ಅವರಿಗೆ ವಿಶೇಷವಾದಂತಹ ವಿಶ್ವಾಸ ಇತ್ತು. ಅವ್ರು ಏನು ಮಾಡ್ತಿದ್ರು ಚೈತನ್ಯ ಚರಿತಾಮೃತದಲ್ಲಿ ಕಥೆಯ ಮೂಲಕ ಹೇಳ್ತಾರೆ. ಅವರು ಭಕ್ತರ ಮನೆಗೆ ಹೋಗ್ತಿದ್ರು. ಅವರಿಗೆ ಬಹಳಷ್ಟು ಉಡುಗೊರೆ ಉಡುಗೊರೆಗಳನ್ನು, ಏನೋ ಹಣ್ಣನ್ನು, ಖಾದ್ಯ ಪದಾರ್ಥಗಳನ್ನು ಅವರಿಗೆ ಕೊಡ್ತಾ ಇದ್ದರು. ಅದನ್ನು ಸ್ವೀಕಾರ ಮಾಡಿ ತಗೊಳ್ಳಿ ತಗೊಳ್ಳಿ ಅಂತ ಅವರಿಗೆ ಒತ್ತಾಯ ಮಾಡಿ ಅವ್ರು ತಗೊಳ್ಳೋ ರೀತಿ ಮಾಡ್ತಿದ್ರು. ಅದಾದ ನಂತರ ಕೈ ಜೋಡಿಸಿ ಆ ಉಚ್ಚಿಷ್ಟವನ್ನು ನಾನು ಸ್ವೀಕಾರ ಮಾಡಬಹುದಾ ಅಂತ ಕೇಳಿ ತಗೊಂಡು ಸ್ವೀಕಾರ ಮಾಡ್ತಿದ್ರು. ಆದರೆ ಎಷ್ಟೋ ಬಾರಿ ಭಕ್ತರು ಕೊಡೋದಿಲ್ಲ. ನ್ಯಾಚುರಲಿ ದೆಲ್ ಬಿ ಹಂಬಲ್, ಅವರು ಕೊಡೋದೇ ಇಲ್ಲ ಇಲ್ಲ ಅವರು ಕೊಡಲಿಕ್ಕೆ ನಿರಾಕರಿಸ್ತಾರೆ. ಸರಿ, ಅವಾಗ ಏನು ಮಾಡ್ತಿದ್ರು? ಅವರ ಮನೆ ಹೊರಗಡೆ ಬಚ್ಚಿಟ್ಕೊಳ್ತಿದ್ರು. ಅವರು ಊಟ ಮಾಡಿದ ನಂತರ ಏನೋ ಆ ಬಾಳೆ ಎಲೆಯನ್ನು ಎಲ್ಲಿ ಅಲ್ಲಿ ಕಸದ ತೊಟ್ಟಿಗೆ ಅಲ್ಲಿ ಚೆಲ್ತಿದ್ರು. ಅಲ್ಲಿ ಆ ಕಸದ ತೊಟ್ಟಿ ಬಳಿ ಹೋಗಿ ಅಲ್ಲಿದ್ದಂತಹ ಅವಶೇಷಗಳನ್ನು ಅವರು ಸ್ವೀಕಾರ ಮಾಡ್ತಿದ್ರು. ಅದಾದ ನಂತರ ಭಕ್ತ ಪಾದಧೂಳಿ, ಆ ಭಕ್ತರ ಜೊತೆ ಮಾತನಾಡಿಕೊಂಡು ಸ್ವಲ್ಪ ದೂರ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಅವ್ರು ಕರ್ಕೊಂಡು ಹೋಗುವಾಗ, ನಡ್ಕೊಂಡು ಹೋಗುವಾಗ ಅವರು ಬಂದಂತಹ ದಾರಿ ಹಾದಿಯನ್ನು ಗಮನ ಇಟ್ಟು ನೋಡ್ಕೊಳ್ತಾರೆ. ಮತ್ತೆ ಅವ್ರನ್ನ ವಾಪಸ್ ಕಳಿಸಿದ ನಂತರ ಅವರು ಕಾಲಿಟ್ಟಂತಹ ಸ್ಥಳದಿಂದ ಆ ರಜ ಅಥವಾ ಧೂಳನ್ನು ತಗೊಂಡು ಅವರು ತಮ್ಮ ಶಿರದ ಮೇಲೆ ಹಾಕ್ಕೊಳ್ತಿದ್ರು. ಹಾಗೆ ಭಕ್ತ ಪಾದಜಲ, ಈ ಕಾಳಿದಾಸರು ಒಮ್ಮೆ ಜಗನ್ನಾಥಪುರಿಗೆ ಬಂದಾಗ ಅಲ್ಲಿ ಚೈತನ್ಯ ಮಹಾಪ್ರಭುಗಳಿರ್ತಾರೆ. ಚೈತನ್ಯ ಮಹಾಪ್ರಭುಗಳು ಅವರ ಪ್ರತಿನಿತ್ಯ ಅವರು ಜಗನ್ನಾಥಪುರಿ ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಿರ್ತಾರೆ. ಮೊದಲು ನರಸಿಂಹದೇವರ ದರ್ಶನ, ಅಲ್ಲಿ ನಮಸ್ತೆ ನರಸಿಂಹ ಎಲ್ಲ ಪ್ರಾರ್ಥನೆಗಳನ್ನು ಹೇಳಿ, ಅದಾದ ನಂತರ ಜಗನ್ನಾಥ ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ ಅಲ್ಲಿ ಕಾಲನ್ನು ತೊಳ್ಕೊಂಡು ಅವರು ದರ್ಶನಕ್ಕೆ ಒಳಗಡೆ ಹೋಗ್ತಿದ್ರು. ಅವರು ಅವರ ಭಕ್ತ, ಅವರ ಸೇವಕ ಗೋವಿಂದನಿಗೆ ಹೇಳಿರ್ತಾರೆ, ಏನು ಯಾರು ಕೂಡ ನಾನು ಕಾಲನ್ನು ತೊಳ್ಕೊಂಡಾಗ ಅಲ್ಲಿ ನೀರನ್ನು ತಗೊಳ್ಳಿಕ್ಕೆ ನೀನು ಅವಕಾಶ ಮಾಡುವ, ಹತ್ರ ಬರಲಿಕ್ಕೆ ಅವಕಾಶ ಕೊಡಬೇಡ ಅಂತ ಒಂದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಅವರು ಕೊಟ್ಟಿರ್ತಾರೆ. ಆದರೆ ಈ ಕಾಳಿದಾಸ ಹೇಗೋ ಏನೋ ಮಹಾಪ್ರಭುಗಳು ಅವರು ನರಸಿಂಹದೇವರ ದರ್ಶನ ಮಾಡಿ ಕಾಲು ತೊಳ್ಕೊಳ್ಳೋಗ ಆ ಸಮಯದಲ್ಲಿ ಹೇಗೋ ಏನೋ ಅಲ್ಲಿ ಹೋಗಿ ಮೂರು ಬಾರಿ ಅವರ ಪಾದವನ್ನು ತೊಳೆದಂತಹ ನೀರನ್ನು ತಗೊಂಡು ಸ್ವೀಕಾರ ಮಾಡ್ತಾರೆ. ಚೈತನ್ಯ ಮಹಾಪ್ರಭುಗಳು ನೋಡ್ತಿದ್ದಾರೆ, ಒಂದು ಬಾರಿ, ಎರಡು ಬಾರಿ, ಮೂರು ಬಾರಿ ಹ್ಞೂ ಫಟಾಫಟ್ ತಗೊಂಡ್ಬಿಡ್ತಾರೆ. ಸಾಕು ಅಂತ ಅವರನ್ನು ನಿಲ್ಲಿಸಿ ಅವರು ಮುಂದೆ ಹೋಗ್ತಾರೆ. ಹೀಗೆ ಕೆಲವು ಶ್ಲೋಕಗಳನ್ನು ಓದಿ ಹೇಳ್ತೇನೆ ಚೈತನ್ಯ ಚರಿತಾಮೃತದಿಂದ. ಭಕ್ತ ಪಾದ ಧೂಳಿ ಆರ ಭಕ್ತ ಪಾದ ಜಲ ಭಕ್ತ ಭುಕ್ತ ಅವಶೇಷ ತೀನ ಮಹಾಬಲ. ಈ ಮೂರು ಮಹಾಬಲ, ವೆರಿ ಪವರ್ಫುಲ್. ಹೇಗೆ ಅಥವಾ ಯಾಕೆ? ಈ ತೀನ ಸೇವಾ ಹೈತೆ ಕೃಷ್ಣ ಪ್ರೇಮಾಹಯ ಪುನಃ ಪುನಃ ಸರ್ವಶಾ ಪುಕಾರ್ಯಾಕಯ. ಈ ಮೂರನ್ನು ಯಾರೇ ಕೂಡ ಸ್ವೀಕಾರ ಮಾಡಿದಾಗ ಏನಾಗುತ್ತೆ? ಏತೀನ ಸೇವಾ ಹೈತೆ ಕೃಷ್ಣ ಪ್ರೇಮ ಹಯ. ಕೃಷ್ಣ ಪ್ರೇಮ ಅಥವಾ ಕೃಷ್ಣನ ಮೇಲೆ ಆಸಕ್ತಿ, ಆಕರ್ಷಣೆ, ಪ್ರೇಮ ಇದ್ದಾಗ ಮಾತ್ರ ಸಾಧ್ಯ ಆಗೋದು ಆ ಆಕರ್ಷಣೆ ಬರಲಿಕ್ಕೆ. ಇದು ಈ ಮೂರರಿಂದ ಸಾಧ್ಯ ಆಗತ್ತೆ. By rendering service to these three, one attains the supreme goal of ecstatic love for Krishna. In all the revealed scriptures, this is loudly declared again and again. ತಾತೆ ಬಾರ ಬಾರ ಕಹಿ ಶುನ ಭಕ್ತಗಣ ವಿಶ್ವಾಸ ಕರಿಯ ಕರ ಏತೀನ ಸೇವನ. ಇಲ್ಲಿ ಕೃಷ್ಣದಾಸ್ ಕವಿರಾಜ್ ಗೋಸ್ವಾಮಿಗಳು ಹೇಳ್ತಿದ್ದಾರೆ, ಏನು ಬಾರ ಬಾರ ಮತ್ತೆ ಮತ್ತೆ ಹೇಳ್ತೇನೆ, ಈ ಮೂರರ ಸೇವೆಯನ್ನು ಎಲ್ಲರೂ ಮಾಡಿ. ತೀನ ಹೈತೆ ಕೃಷ್ಣನಾಮ ಪ್ರೇಮೇರ ಉಲ್ಲಾಸ ಕೃಷ್ಣೇರ ಪ್ರಸಾದ ತಾತೆ ಸಾಕ್ಷಿ ಕಾಳಿದಾಸ. ಏನು, from these three one achieves the highest goal of life, ecstatic love of Krishna. This is the greatest mercy of Lord Krishna. The evidence is Kalidasa himself. ಕೃಷ್ಣನ ಮಹಾನ್ ಅನುಗ್ರಹ ಇದೆ. ಅವನ ಮೇಲೆ ಆಕರ್ಷಣೆ, ಅವನ ಮೇಲೆ ಪ್ರೇಮ ಉದಯವಾಗುವುದು. ಇದೇ ಭಗವಂತನ ಅಗಾಧವಾದಂಥ ಕರುಣೆಯಿಂದ ಮಾತ್ರ ಇದು ಸಾಧ್ಯ ಆಗೋದು. ನೀಲಾಚಲೆ ಮಹಾಪ್ರಭು ರಹೆ ಏ ಮತೆ ಕಾಳಿದಾಸೆ ಮಹಾಕೃಪ ಕೈಲ ಅಲಕ್ಷಿತೆ. In this way, Sri Chaitanya Mahaprabhu remained at Jagannathapuri Nilachala and he invisibly bestowed great mercy upon Kalidasa. ಹೀಗೆ ಭಕ್ತರ ಭಕ್ತ ಭುಕ್ತ ಅವಶೇಷ, ಭಕ್ತ ಪಾದಧೂಳಿ, ಭಕ್ತ ಪಾದ ಜಲ, ಈ ಎಲ್ಲದರ ಮೇಲೆ ನಮಗೆ ವಿಶ್ವಾಸ ಇರಬೇಕು. ಇದರ ಸಂಪರ್ಕದಿಂದ ನಾವು ಕೃಷ್ಣ ಭಕ್ತಿ ಅಥವಾ ಕೃಷ್ಣ ಪ್ರೇಮದ ಉತ್ತುಂಗ ನೆಲೆಗೆ ಏರಲಿಕ್ಕೆ ಸಾಧ್ಯ ಆಗೋದು. ಇದನ್ನೇ ನಾವು ಭಾಗವತದಲ್ಲೂ ಕೂಡ ಪ್ರಹ್ಲಾದ ಮಹಾರಾಜ ಪ್ರಾರ್ಥನೆಯಲ್ಲೂ ಕೂಡ ಕೇಳಿದ್ದೇವೆ. ಅವರೇನು ಹೇಳ್ತಾರಲ್ಲಿ, ನೈಷಾಂ ಮತಿಸ್ತಾವ ದುರುಕ್ರಮಾಂಘ್ರಿಂ ಸ್ಪೃಶತಿ ಅನರ್ಥಾಪಗಮೋ ಯದರ್ಥಃ ಮಹೀಯಸಾಂ ಪಾದರಜೋಭಿಷೇಕಂ ನಿಷ್ಕಿಂಚನಾನಾಂ ನ ವೃಣೀತ ಯಾವತ್. ನಮ್ಮ ಮನಸ್ಸು ಕೃಷ್ಣನ ಮೇಲೆ ಕೇಂದ್ರೀಕರಿಸಬೇಕು ಅಂದರೆ ಇದು ಸಾಧ್ಯ ಆಗೋದು ಹೇಗೆ? ಮಹೀಯಸಾಂ ಪಾದರಜೋಭಿಷೇಕಂ, ಮಹಾತ್ಮರು ಭಗವಂತನ ಶುದ್ಧ ಭಕ್ತರ ಪಾದಧೂಳನ್ನು ನಾವು ಶಿರದ ಮೇಲೆ ಸ್ವೀಕಾರ ಮಾಡಿದಾಗ ಮಾತ್ರ ಅಂತ. ನೋಡಿ, ಇದು ನಾವು ಪ್ರಾಕ್ಟಿಕಲಿ ಹೇಗೆ ಅಪ್ಲೈ ಮಾಡೋದು? ನಾವು ಕೂಡ ಶ್ರೀಲ ಪ್ರಭುಪಾದರ ಆಶ್ರಯವನ್ನು ಪಡ್ಕೊಂಡಿದ್ದೇವೆ. ದೇವಸ್ಥಾನದಲ್ಲೂ ಕೂಡ ಇದೇ ಪದ್ಧತಿ. ನಾವು ಭಗವಂತನಿಗೆ ಅರ್ಪಿಸಿದ ನೈವೇದ್ಯವನ್ನು ಮೊದಲು ಗುರುಗಳು ಅಥವಾ ಶುದ್ಧ ಭಕ್ತರು ಪ್ರಭುಪಾದರಿಗೆ ಅರ್ಪಿಸಿ ಅದಾದ ನಂತರ ನಾವು ಮಹಾ ಮಹಾಪ್ರಸಾದದ ರೂಪದಲ್ಲಿ ಸ್ವೀಕಾರ ಮಾಡ್ತೇವೆ, ಚರಣಾಮೃತವನ್ನು ಸ್ವೀಕಾರ ಮಾಡ್ತೇವೆ. ಹೀಗೆ ಈ ಎಲ್ಲದರ ಮೇಲೆ ನಮಗೆ ವಿಶ್ವಾಸ ಇರಬೇಕು. ಈ ರೀತಿ ವಿಶ್ವಾಸ ಇದ್ದಾಗ, ಈ ಸಾಧನ ಭಕ್ತಿಯ ಒಂದು ಕ್ರಮವನ್ನು ನಾವು ಅನುಸರಿಸಿದಾಗ, ಭಕ್ತರ ಸಂಘದಲ್ಲಿದ್ದುಕೊಂಡು ನಾವು ಕೂಡ ಕೃಷ್ಣ ಪ್ರೇಮದ ಉತ್ತುಂಗ ನೆಲೆಗೆ ಏರಲಿಕ್ಕೆ ಸಾಧ್ಯ. ಕೃಷ್ಣ ಪ್ರೇಮ ಇದ್ದಾಗ ಮಾತ್ರ ನಮಗೂ ಕರ್ದಮ ಮುನಿಗಳ ರೀತಿ ಎಲ್ಲ ಚಟುವಟಿಕೆಯಲ್ಲಿ ತೊಡಗಿರಬಹುದು. ಏನು ಚಟುವಟಿಕೆ ಮಾಡಿದ್ರೂ ಕೂಡ ಕೊನೆಯಲ್ಲಿ ನಮ್ಮ ಮನಸ್ಸು ಕೃಷ್ಣನ ಮೇಲೆ ಸ್ವಾಭಾವಿಕವಾಗಿ ಆಕರ್ಷಿತವಾಗತ್ತೆ. ಇಲ್ಲಿಗೆ ಮುಕ್ತಾಯ ಮಾಡೋಣ. ಗ್ರಂಥರಾಜ್ ಶ್ರೀಮದ್ ಭಾಗವತಂ ಕಿ, ಶ್ರೀಲ ಪ್ರಭುಪಾದ ಕಿ.